ಏನ್ ನೋಡಾಕತ್ತಿ? ಹ್ಮ್ ಮುಖ ಹಂಗ್ಯಾಕ ನೋಡಾಕತ್ತಿ? ಹಾ ನಾಯಿ ಮಾಡ್ದಂಗ ಮಾಡಾಕತ್ತಿ ಹ್ಞೂ ಅಂತೇಳಿ ಮುಖ. ಅದ ಚಾರ್ಜರ್ ಕಡೆ ಅಂತ್ರ ಸರಿ ಚಾರ್ಜಿಂಗ್ ಆಗಿ ನೋಡ ಮತ್ತೆ ಹಂಗ ಬಿಡಬಾರ್ದ ಅದನ್ನ ವಯರ್. ಹಾ ಸಣ್ಣ ಹುಡುಗರು ಬಾಯಾಗ ಇಟ್ಕೊಂಡ್ರ ಚಾರ್ಜ್ ಆಗ್ಬಿಡ್ತಾರ ನೋಡಿ ತಿರ್ರ ಅಂತೇಳಿ. ಸಗಿ ಹತ್ತಾಗಿಂತ್ರ
ನಮ್ಮ ಮನ್ಯಾಗೇನ್ ಸಣ್ಣ ಹುಡುಗರು ಅದಾರೇನ್ರಿ ಅದನ್ನ ಬಾಯಾಗ ಇಟ್ಕೊಳಾಕ? ಅದ ಬಂದ ಐತಿ ತಗೋರಿ.
ಬಂದೈತಿ ಬಿಡ್ರಿ ಅಂದ್ರ. ಹಾ ಬಂದಿದ್ರ ಕರೆಂಟ್ ಪಾಸ್ ಹಾಕಿರ್ತೈತ ಅದ್ರಾಗ. ನಿನಗೆ ಹೇಳಾಕತ್ತಿಲ್ಲ, ನಮ್ಮ ಮನ್ಯಾಗೇನ ಸಣ್ಣ ಹುಡುಗರು ಇಲ್ಲಿ ಬಿಡು ಬಾಯಾಗ ಇಟ್ಕೊಳಾಕ. ಮಂದಿಗೆ ಹೇಳಾಕತ್ತೀನಿ, ಮಂದಿ ಮಕ್ಕಳು ಚಾರ್ಜ್ ಮಾಡ್ಕೊಂಡು ಹಂಗ ವೈರ್ ಬಿಟ್ಟು ಚಾಲು ಇಟ್ಟು ಹೋಗ್ಬಿಡ್ತಾರ ಹೊರಗ. ಸಣ್ಣ ಹುಡುಗರ ಹೊಟ್ಟಿಗೆ ಅನ್ನ ತಿನ್ನುವುದಿಲ್ಲ ಅವ್ರು, ಹಾಲು ಕುಡಿತಿರ್ತಾರ. ಅವಕ್ಕ ಗೊತ್ತಿರುದಿಲ್ಲ ಇದ್ರಾಗ ಕರೆಂಟ್ ಬರ್ತೈತೋ ಏನ್ ಏನ್ ಬರ್ತೈತಪ್ಪ ಅಂತೇಳಿ. ಹೋಗಿ ಬಾಯಾಗ ಇಟ್ಕೊಂಡ್ಬಿಟ್ರಪ್ಪ ಅಂತೇಳಿ ಚರ್ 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 ಅಂತೇಳಿ ಅಲ್ಲೇ ಶಾಕ್ ಹತ್ತಿ ಅಲ್ಲೇ ಬಿದ್ದ ಬಿಡ್ತಾರ ಕೆಳಗ. ಅದಕ್ಕ ಸ್ವಲ್ಪ ಸಮಾಧಾನ್ಲಿ ಹೇಳಾಕತ್ತಿದ್ ಕೇಳ. ಹಾ ಕರೆಂಟ್ ಗಿರೆಂಟ್ ಬಂದ್ಗಿಂದಿತ್ತ ಸೈಡ್ ಸರಿಯಲ್ಲಿ ನಿಂತ್ರ. ಕರೆಂಟ್ ಗಿರೆಂಟ್ ಹತ್ತಂದ್ರ ನೂರ ಇಪ್ಪತ್ತು ಅಕ್ಕಿ ನೋಡಿ ಚಾರ್ಜ್, ನೂರಲ್ಲ ನೂರ ಇಪ್ಪತ್ತ ಹಂಗ ಬ್ಯಾಟ್ರಿ ಉಬ್ಬೆ ಬಿಡ್ತೈತ್ ನೋಡಿ ನಿಂದ.
ಈಗ ಅದೆಲ್ಲ ಹೋಗ್ಲಿ ಬಿಡ್ರಿ, ಮನ್ಯಾಗ ಒಂದ್ ಸ್ವಲ್ಪೂ ನೀರಿಲ್ರಿ, ಕುಡಿಯಾಕು ನೀರಿಲ್ಲ, ತೊಳ್ಯಾಕು ನೀರಿಲ್ಲ, ತೊಳ್ಕೊಳಕು ನೀರಿಲ್ಲ. ಒಂದ ಕೊಡ ಅದಾವ್ ನೋಡ್ರಿ ಕುಡ್ಯಾಕ. ಪಟ ಪಟ ಏನ್ರಿ ನೀರಿನ ವ್ಯವಸ್ಥೆ ಮಾಡ್ರಿ.
ನೀರಿನ ವ್ಯವಸ್ಥೆ ಮಾಡಂದ್ರ ಎಲ್ಲಿಂತ್ರ ಮಾಡ್ಲಿನ? ಏನ್ ನೆಲ ಗುದ್ದಿ ನೀರ್ ತೆಗಿಲೋ, ಏನ್ ಗಾಡಿ ಗುದ್ದಿ ನೀರ್ ತೆಗಿಲೋ? ಹಾ ಏನ್ ಆಕಾಶ ಮತ್ತ ಆಕಾಶ ಅಳಿಗಾಡಿಸಿ ಮಳಿ ಬರ್ಸ್ಲೇನ? ಏನ್ ನಿನಗ್ ಒಂದೆರಡು ಬಕ್ ಬಕ್ ಅಂತ ಕೊಟ್ಟ ನೀರ್ ಬರ್ಸ್ಲಿನ? ಅಲ್ಲಿ ಎಲ್ಲಾ ನದಿ ಕೆರಿ ಬಾವಿ ಎಲ್ಲಾ ಒಣಗ್ಯಾವಂತ ಎಲ್ಲಿಂತ್ರ ಬಿಡ್ಬೇಕ ಅವ್ರ ನೀರ? ಹಾ ಎರಡ್ ದಿನ ಬಿಟ್ಟು ಬರ್ಬೋದ್ ತಗೋ ನೀರ. ಹಾ ಒಂದ್ ಕೊಡ ಐತಿಲ್ಲೋ, ಒಂದ ಕೊಡದಾಗ ಸ್ವಲ್ಪ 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 ಕುಡಿಯೋನಂತ ಕೆರಿಗೆ ಅರ್ಬಿ ಗಿರ್ಬಿ ತಗೊಂಡ್ ನಡಿ. ಅಲ್ಲೇ ಅರ್ಬಿ ಗಿರ್ಬಿ ತೊಳ್ಕೊಂಡು ಬಾಂಡೆ ಗಿಂಡೆ ತೊಳ್ಕೊಂಡ ಬರುವಾಗ ಒಂದ್ ಎರಡು ಕೊಡ ತರುಣಂತ ತೊಳ್ಕೊಳಾಕ.
ಅಲ್ರಿ, ಒಂದ ಕೊಡನ ಎರಡು ದಿವ್ಸ ಮಾಡಾಕ್ ಆಕೇತೇನ್ರಿ ನಿಮ್ ಜೀವನ? ಏನ್ರಿ ಹೆಂಗಾರ ಮಾತಾಡ್ತೀರಿಪ್ಪ?
ನಾ ಹೇಳಾಕತ್ತೇನಿ ಇಲ್ಲಿ ನಿನಗ, ಒಂದ ಕೊಡದಾಗ ಎರಡ್ ದಿನ ಸ್ವಲ್ಪ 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 ನೀರ್ ಕುಡಿದ್ರ ಆಕ್ಕಾವ. ಒಳ್ಳೊಳ್ಳೆ ಮಾತಾಡಿದ್ರ ನನಗ ಆಗುದಿಲ್ಲ ನೋಡ. ಅದಂಗ್ರಿ ಅದಂಗ ಬರ್ತೈತಿ ಅಂತ ಕೇಳಾಕತ್ರ ಮತ್ತ ಚಾರ್ಜರ್ ಗಡ್ಡಿ ತೊಗೊಂಡ್ ತಲ್ಯಾಗ ಹಾಕ್ತೇನೆ ನೋಡ ಮತ್ ನಾ.
ಏನಾರ ಮಾಡ್ಕೋರಿ, ನಿಮ್ಗಂತೂ ಇನ್ಮ್ಯಾಗ ನಾ ಏನು ಹೇಳಂಗಿಲ್ಲ. ಒಂದ ಕೊಡದಾಗಿನವರ ನೀರ್ ಕುಡಿಯೋನು, ಅರ್ಧ ಕೊಡದಾಗಿನೂ ನೀರ್ ಕುಡಿಯೋನು, ಇಲ್ಲಂದ್ರ ಕಾಗಿ ಕಲ್ ಹಾಕಿ ಹಾಕಿ ಮ್ಯಾಗ್ ಬರ್ತಾವಲ್ಲ ನೀರ್, ಹಂಗ್ ಕುಡಿತೈತ್ಲ ಹಂಗಾರ ಕುಡಿಯೋನು, ಇಲ್ಲ ನೀರಿಲ್ದ ಸತ್ತರ ಹೋಗುಣ್ರಿ. ಇನ್ಮ್ಯಾಲ ನಿಮ್ಗೆ ಏನು ಹೇಳೋದಿಲ್ಲ ನಾನು.
ಒಂದ್ ಕೊಡದಾಗ ಎರಡ್ ದಿನ ಆಕೇತದ. ನೀ ಏನ್ ತಲಿ ಕೆಡ್ಸ್ಕೊಳಾಕ್ ಹೋಗ್ಬೇಡ. ಬೇಕಂದ್ರ ನಾ ಸ್ವಲ್ಪ ಸ್ವಲ್ಪ ನೀರ್ ಕುಡಿತೇನಿ, ನೀ ಒಂದೊಂದು ಆಟ್ಕೆನ ಕುಡಿ ಅಂತಿ. ಬೇಕಂದ್ರ ಮೊದ್ಲ ದಪ್ಪದಿ ನೀನು. ನೀರ್ ಐತ್ರಿ ಅಕ್ಕಾರ? ಇಲ್ಲ. ಅಯ್ಯೋ ನೀರಿನ ಟ್ಯಾಂಕ್ ಇದ್ರಾಗಾರ ನೀರ್ ಇರ್ಬೇಕು ತಡಿಪ. ಅಯ್ಯೋ ಇದ್ರಾಗೂ ಇಲ್ಪ ನೀರು. ಈ ಮನ್ಯಾಗಾರ ಕೇಳೋನ್ ತಡಿಪ.
ನೀರು ಸಿಕ್ಕರೆ ಚಲೋ ಆಕೈತಿ.
ಅಕ್ಕಾರ ಅಣ್ಣಾರ ಒಂದ್ ಸ್ವಲ್ಪ ನೀರ್ ಕೊಡ್ರಿ ಕುಡ್ಯಾಕ್ರಿ ಅಣ್ಣ ನೀರ.
ಕುಡಿಯಾಕ್ರಿ?
ಹ್ಞೂ ರೀ.
ನಮ್ಮ ಮನ್ಯಾಗ ನೀರಿಲ್ಲ ಕುಡ್ಯಾಕ, ಇವೊಬ್ಬ ಬಂದಾನ ನೀರ್ ಕೇಳಾಕ. ನಾವ ನೀರಿಲ್ದ ಬಡ್ದಾಡ್ ಬಡ್ದಾಡ್ ಸಾಯಾಕತ್ತೇವಿ. ನೀರ್ ಕೇಳಿದ್ ನೀವ ಸುಮ್ ಇಲ್ಲ ಅಂತ ಹೇಳಿ ಕಳಿಸ್ಬೇಕಿಲ್ಲೋ, ಕೊಡಾಕ ಹೋಗ್ಯಾರ ಇವ್ರು ಒಳಗ್.
ಎಲ್ಲಾರ ಮನ್ಯಾಗ ಹಂಗ ಆಗೈತೆ ನೋಡಪ್ಪ. ಪಾಪ ನೀರಿನ ಬರಗಾಲ ಆಗ್ಬಿಟ್ಟೈತಿ. ನೀರಿಲ್ಲ ಅಂತ ಹೇಳಿ ಹೆಣ್ಮಕ್ಳು ಕೊಡ ಕೊಡ ತೊಗೊಂಡು ಜಗಳ ಆಡಾಕತ್ತಾರ ಹಂಗೆ. ಇವೊಬ್ಬ ನೀರು ಕೇಳಾಕ ಬಂದಾನ. ಒಂದು ಕ್ಯಾನ್ ನೀರು ತುಂಬಿದ್ದು ಕರ್ದ ಕೊಡ ಖಾಲಿನ ಆತ್ ನೋಡಿ ಇದು. ತಗೋರಿ ಅಣ್ಣಾರ.
ಇಂಥ ಬಿಸಿಲಾಗ ನೀರು ಕೊಟ್ರಲ್ಲ ನಾ ಪುಣ್ಯ ಹತ್ಲಿರಿಪ್ಪ ನಿಮಗೆ.
ಪುಣ್ಯ ಗಿಣ್ಯ ಬ್ಯಾಡ್ರಿ ಅಣ್ಣಾರ, ನಿಮ್ಮ ಪುಣ್ಯ ತಗೊಂಡು ನೀವೇ ಇಟ್ಕೋರಿ ಅದನ್ನ. ಎಲ್ಲ ಬಂದಿದ್ರಿ?
ಇಲ್ಲಿ ಕುರಿ ಮೇಸಾಕ್ ಬಂದೀವ್ರಿ ಅಣ್ಣಾರ.
ಕುರಿ ಮೇಸಾಕ್ ಬಂದಿರೇನ್ರಿ?
ಹ್ಞೂ ರೀ.
ಎಷ್ಟು ಅದಾವ್ರಿ ಕುರಿ?
ನೂರ ಐವತ್ತು ರೀ.
ನೂರ ಐವತ್ತು ಕುರಿ ಇದ್ರೆ ನಿಮ್ಮ ಕಡೆ ಒಂದು ಕ್ಯಾನ್ ನೀರು ಇಲ್ಲೇನ್ರಿ?
ಆಗ್ಯಾವ್ರಿಪ್ಪ ನೀರು, ಅದಕ್ಕೆ ಕೇಳಿದ್ವಿ ನಿಮಗೆ.
ಹೌದೇನ್ರಿ?
ಆಯ್ತು ತಗೋರಿ ಅಣ್ಣ, ಬರ್ತೀವಿ.
ಆಯ್ತು ತಗೋರಿ, ಬಿಸಿಲಾಗ ಅಡ್ಡಾಡಕ್ ಹೋಗ್ಬೇಡ್ರಿ, ಜ್ವರ ಬರ್ತಾವ ನೋಡ್ರಿ ಮತ್ತೆ.
ಇಲ್ಲಿ ತಗೋರಿ ಅಣ್ಣ.
ನಿನಗೊಂದು ರೂಢ ಇರ್ತೈತಿ ಬಿಡು, ಅಡ್ಡಾಡಿ ಅಡ್ಡಾಡಿ.
ವಾ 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 ವಾ, ತಂದಾನಿ ತಾನೋ ತಾನಿ ತಂದಾನೋ ತಾನೇ ನಾನೇನೋ. ಏನ್ರಿ ದಾನ್ ಶೂರ್ಕರಣಗತ್ಲೆ ಮಾಡಾಕತ್ ಬಿಟ್ಟಿರಲ್ಲ? ಇದ್ದಿದ್ದ ಒಂದ್ ಕೊಡ ನೀರದಾವ್ ನಮ್ಮ ಮನ್ಯಾಗ, ಅವ ಕೇಳಿದ್ನಂತ ಅರ್ಧ ಕ್ಯಾನ್ ತುಂಬ ಕಳಿಸ್ಬಿಟ್ರಿ. ಈಗ ನಮ್ಮ ಮನ್ಯಾಗ ಅರ್ಧ ಕೊಡ ಅಷ್ಟ ಉಳ್ದಿರ್ಬೇಕು ಹೌದಿಲ್ಲ?
ಏ ನಿಮ್ಮ ಅವನ ಹೊಟ್ಟಿಗೆ ಅನ್ನ ತಿಂತೀಯೋ ಎಗರೇಸ್ ತಿಂತೀನಿ, ಬುದ್ಧಿ ಎಲ್ಲಿಟ್ಟಿನಿ?
ನೀವೇನ್ ತಿಂತಿರ್ಲಾ ಅದ ತಿಂತೇನ್ ನಾನು.
ನಾ ಎಂಥವ್ರ ಅಂತೇಳಿ ಗೊತ್ತೈತಿಲ್ಲ ನಿನಗೆ. ಹಾ, ನೀರು ಕೇಳಿದ್ರ ಹಾಲು ಕೊಡು ಮಂದಿ ನಾವು. ಹಾಲಿಲ್ಲ ಮನ್ಯಾಗ ಅಂತೇಳಿ ನೀರ್ ಇತ್ತಪ್ಪ, ನೀರು ಕೇಳಾಕ ಬಂದಾನ ಪಾಪ ಅಂತೇಳಿ ನೀರು ಕೊಟ್ಟು ಕಳ್ಸಿದ್ರೆ ಎಟ್ಟ ಮಾತಾಡಾಕೈತಿ ನಿನಗ ಬಾಯ್ ಐತಿ ಏನೈತಿ? ಹಂಗ ಗಲಿಬಿಲಿ ಗಲಿಬಿಲಿ ತಂದಾಣಿ ತಾನು ಅಂತೇಳಿ ಎದ್ದು ವಾರೇ ವಾ ಅನ್ಕೊಂತ ಬಂದಾಳಿಕಿ.
ನೀರಿಗೆ ಬರ ಬಂದೈತಲ್ ಮನ್ಯಾಗ, ಹಾಲ್ ಕೊಟ್ ಕಳಿಸ್ತಿದ್ರಂತ ಇವ್ರು.
ಅಲ್ಲ ಕೇಳಿಲ್ಲ, ಈಗ ದೇವ್ರ ಬಂದಿದ್ರ ಹಾ ದೇವ್ರ ಯಾವ ವೇಷ ಹಾಕೊಂಡ್ ಬರ್ತಾನ, ಯಾವಾಗ ಬರ್ತಾನ ಅಂತೇಳಿ ನಮ್ಗೆ ಗೊತ್ತಿಲ್ಲ.
ಹ್ಮ್ ಹೇಳ್ರಿ.
ನಮಗೆ ಗೊತ್ತೈತಿ ಅನ್ನ ದೇವ್ರ ಹೆಂಗ್ ಕಾಣ್ತಾನ ಏನಂತೇಳಿ. ದೇವ್ರ ವೇಷ ಹಾಕೊಂಡ್ ಬಂದಿದ್ರ, ಕುರಿ ಕಾಯೋನ್ ವೇಷ ಹಾಕೊಂಡ್ ಬಂದ ನಮ್ಗೆ ನೀರು ಕೇಳಿ ಚೆಕ್ ಮಾಡಾಕತ್ತಿದ್ರ, ಇವ್ ನೀರು ಕೇಳಿದ್ರ ಕೊಡ್ತಾನಿಲ್ಲೋಪ ಅಂತೇಳಿ ಚೆಕ್ ಮಾಡಾಕ ಬಂದಿದ್ರ. ಹ್ಞೂ
ನೀವು ಹೇಳೋದ್ ಯಾಕೋ ಕರೆನ ಅನ್ಸಾಕತ್ತೈತ್ ನಂಗೂ.
ಹೌದಿಲ್ಲ ಮತ್ ಬರಬ್ಬರಿ ಐತಲ್ಲ.
ಹೌದ್ರಿ, ವಿಚಾರ ಮಾಡು ಅಂತದ. ಹೌದು
ಹ್ಞೂ ಈಗ ಕೊಟ್ಟು ಕಳಿಸಿದೆ, ಭಾಳ ಒಳ್ಳೆ ಮನುಷ್ಯ ಅದಾನಪ್ಪ ಇವ ಅಂತೇಳಿ ಇದು ಮಾಡ್ತಾನಿಲ್ಲ.
ಹೌದ್ರಿ.
ಹ್ಞೂ ಮತ್ತೆ
ಹಂಗಾರ ನಾಳೆ ನಳಾರ ಬರ್ತಾವೇನ ಅವ ಹಂಗ
ನಾಳೆ ಇಲ್ಲ ಎರಡು ದಿನ ಬಿಟ್ಟು ಬರ್ತಾವ, ನೀ ಏನು ತಲೆಗೆ ಕೆಡ್ಸ್ಕೋಬೇಡ. ಅಲ್ಲೇ ಕೇಳೇನ ಊರಾಗ ಎಲ್ಲಾರು ಮಾತಾಡಕತ್ತಾರ, ಎರಡು ದಿನ ಬಿಟ್ಟು ಬರ್ತಾವ ಅಂತ.
ಈಗ?
ಬರ್ಲಿಲ್ಲ ಅಂದ್ರ ಟ್ಯಾಂಕರ್ ತರ್ಸಾಕ ಬರ್ತೈತಿ.
ಹಾ ನೋಡ್ರಿ, ಹಾ ಟ್ಯಾಂಕರ್ ತರಿಸ್ತೀನಿ ಅಂದ್ರೆಲ್ಲ ಖುಷಿ ಆತ್ ನೋಡ್ ನನಗ್.
ಹ್ಞೂ
ಇದ ನೋಡಪ್ಪ ಲಾಸ್ಟ್ ಮನಿ, ಕೊಟ್ಟು ಹೋಗ್ಬಿಡುನ.
ಇದೇನ್ ಲೇಪ್ಪ ಬಿಸ್ಲಾಗ ಮದ್ವೆ ಅದಕ್ಕೆ ಇಟ್ಕೊಂಡಿರ್ಲಿ ನೀವು?
ಇನ್ನೊಂದ್ ಎರಡು ತಿಂಗಳು ಮುಂದೆ ಹಾಕಿದ್ರೆ ಹಾಕಿರ್ಕಿಲ್ಲ.
ಹೆಣ್ಣು ಸಿಗುದ ಕಷ್ಟ ಐತಿ ಮಗನ, ಅದರಾಗ ಮತ್ತೆ ನೀ ಅವಾಗ ಇಟ್ಕೊಳ್ಳೋನು ಇವಾಗ ಇಟ್ಕೊಳ್ಳೋಣ ಅಂತ ನಡ್ರಿ.
ಬಾ ಬಾ ಹೋಗುಣ.
有人。
ಮಂಜಣ್ಣ ಮಂಜಣ್ಣ,
ಯಾರ ಯಾರದ?
ಅಣ್ಣಾರ ನಾವ್ರಿ.
ನಾವು
ಓ ಏನಪ್ಪಾ ಪುಂಡ್ಲಿಕನ ಮಗ ಸಿದ್ಲಿಂಗ್ ಬಂದಾನಲ್ಲ ಮನಿಗೆ, ಏನ್ ಆರಾಮದಿಲ್ಲಪ್ಪ?
ಹ್ಮ್ ಹ್ಮ್ ಆರಾಮದೇನಪ್ಪ?
ಏನ್ ವಿಶೇಷ ಬಂದಿದ್ದ?
ಅದ ನಂದು ಮದ್ವಿ ಫಿಕ್ಸ್ ಆಗೈತಿ.
ಕುಂದರಿ ಕುಂದರಿ. ಮದುವೆ ಫಿಕ್ಸ್ ಆತ?
ಹಾ
ಕಾರ್ಡ್ ಕೊಡಾಕ ಬಂದೇನ?
ಹಾ
ಯಾರು ಕೊಟ್ರಪ್ಪ ನಿನಗೆ ಹೆಣ್ಣೆ?
ಏ ಅಲ್ಲಿ ಕೊಟ್ಟಾರ ತಗೋರಪ್ಪ.
ಹಾ ಹಾ ಏನಪ್ಪ ದೊಡ್ಡವಾಗ ಬಿಟ್ಟು ಮದುವೆ ವಯಸ್ಸಿಗೆ ಬಂದು.
ಹಾ ಹ್ಮ್
ಆ ಓಣ್ಯಾಗ ಇದ್ವಲ್ಲ ನಾವು ತಿರ್ಲಾಪುರದಾಗ,
ಹಾ
ಹಾ,
ಇಟ್ಟ ಇದ್ ನೋಡಿ ನೀವು, ಇಟ್ಟ ಇದ್ ನೀವು.
ಈಗ ಇಷ್ಟ ಆಗ್ಯಾನ.
ಈಗ ಇಟ್ಟಾಗ ನೋಡವು ವಯಸ್ಸಿಗೆ ಬಂದ ಹುಡುಗ.
ಹೌದು,
ಅದ ನೋಡಪ್ಪ, ಮದ್ವಿ ಹತ್ತೊಂಬತ್ತಕ್ಕೆ ಐತಿ, ತಪ್ಪಿಸ್ಬಾರ್ದೆ.
ಹ್ಞೂ ಹತ್ತೊಂಬತ್ತು. ಏ ತಪ್ಸುದಿಲ್ಲಪ್ಪ,
ಫಸ್ಟ್ ನಿನಗ ಕೊಡತ್ತೀವಪ್ಪ ಕಾಡ, ಯಾರಿಗೂ ಕೊಟ್ಟಿಲ್ಲ ಇನ್ನೂ ಮಟ, ನಿನಗ
ಹಾ, ನಿಮ್ಮ ಕೊಡಾಕ್ತೀವ್ರಿ ಫಸ್ಟ್. ಹಾ
ಫಸ್ಟ್ ಮನಿ ರೀ.
ಕೊಟ್ಟೇವಿ.
ಫಸ್ಟ್ ನನಗ ಕೊಡಾತೀರಿ.
ಹಾ ರೀ,
ಹಾ ನಿನಗ ಕೊಟ್ಟೇವಿ, ಬರ್ಬೇಕಪ್ಪ, ತಪ್ಪಿಸ್ಬಾರ್ದೆ.
ಏ ಇದೆಂತ ಮಾತು, ಫಸ್ಟ್ ಕಾರ್ಡ್ ನನಗ ಕೊಡಾಕತ್ತೀರಂದ್ರೆ ಬರ್ಲಾರ್ದಂಗ ಇರ್ತೇನೆ ಅಣ್ಣ.
ಮತ್ ತಪ್ಪಿಸಿ ಗಿಪ್ಸಿ. ಹೇ
ನೀವು ನನಗೆ ಕಾರ್ಡ್ ಕೊಡ್ಲಿಲ್ಲ ಅಂದ್ರು ನನಗೆ ಏನಾರ ಊರಾಗಿಂತ್ರ ಸುದ್ದಿ ಬಂದಿತ್ತಂದ್ರು ನಾನ ಬರ್ತಿದ್ದೆ, ಮುಚ್ಕೊಂಡು ಬಂದು ಊಟ ಮಾಡಿ ಹೋಗ್ಬಿಡ್ತಿದ್ದೆ ನಾ.
ಹ್ಮ್ ಹಂಗಾರ ಏನಾರ ತಂಡ ಆಗ್ಲಿ ಅಲ್ಲ, ಒಟ್ಟಿಗೆ ಏನಾರ ತಂಡ ಆದ್ರೆ ಸ್ವಲ್ಪ ಇದಾಕೈತಿ ನಮಗ.
ಹ್ಞೂ ಮಾಡ್ಕೊರಿ ಮಾಡ್ಕೊರಿ, ತಂಡ ಮಾಡ್ಕೊರಿ, ನೀವು ನೀವು ತಂಡ ಮಾಡ್ಕೊರಿ.
ಏನಾರ ಶರ್ಬತ್ ಗಿರ್ಬತ್ ಕುಡಿಸು.
ಶರ್ಬತ?
ಹ್ಮ್
ಹಾ ರೀ.
ಜಳ ಆಗತೈತ್ರಿ ಬಾಳ.
ಏ ಶರ್ಬತ್ ಏ ಕುಡಿಸ್ತೇವೆ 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 ಕುಡಿಸ್ತೇವೆ.
ಜಳ ಆಗತೈತಿ ಹೊಟ್ಯಾಗ. ಹ್ಮ್
ಮೊದಲು ಕಾರ್ಡ್ ನೋಡ್ತೇನೆ ತಡಿಪ್ಪ.
ನೋಡ್ರಿ ನೋಡ್ರಿ.
ನೋಡ್ ನೋಡ್ರಿ
ಮದ್ವೆ ಕಾರ್ಡ್ ಹ್ಞೂ ಹತ್ತೊಂಬತ್ತಾಗ ಐತೆ ನಿಂದು ಮದ್ವೆ. ನಂಬಾಗ ಆಗಲ್ತು ಬೀಳ್ಳೆ ನಿಂದ ಮದ್ವೆ ಅಂತೇಳಿ. ಅಲ್ಲಿ ಓಣ್ಯಾಗಿದ್ದಾಗ ಎಟ್ಟಿದ್ನ ಹೇಳ ಇವ,
ನಂದು
ಎಷ್ಟ್ರಿ?
ನೀವು ಹುಟ್ಟಿರ್ಕಿಲ್ಲ, ನೀವು ಎಟ್ಟಿದ್ನ ಹೇಳ, ಸಣ್ಣವಿದ್ದಾಗಿಂದ್ರ ನೋಡಾಕತ್ತೇನೆ ಅವಂಗ.
ಹಾ ರೀ.
ಇಟ್ಟಿದ್ ನೋಡಿ ನೀವು, ಈ ಕಾಲಿಂತ್ರ ಹಿಡಿದು ತಳಗಿನ ಮಠ ಇದ್ ನೀವು ಇಟ್ಟ ಹಿಂಗೆ ಕಾಲಿನ ಒದಿತಿದ್ವಿ ಇವಂಗ ಬಂದಾಗ ಸುಂಬಳ ಅಟ್ಟಾಗ್ಯಾನ ಬಿಡವ್
ಈಗ ಇಟ್ಟಾಗೇನ್ರಿ?
ಏ ನೋಡ್ಲೆ,
ನೋಡವ್ ಮಿಸಿದಾಡಿ ನೋಡವ್, ನನಗಿದ್ರ ದೊಡ್ಡವ ಕಾಣಾಕತ್ತಾನವು, ನಾನ ಸಣ್ಣವ ಕಾಣಾಕತ್ತೇನ ಅವನ ಮುಂದೆ.
ಹೌದ್ರಿ.
ಹ್ಞೂ
ಹತ್ತೊಂಬತ್ತಕ್ಕೆ ಮದ್ವೆ ಐತ್ರಿ, ಹನ್ನೆರಡು ಗಂಟೆಗೆ ಅಕ್ಕಿ ಕಾಳು ಐತ್ರಿ, ತಪ್ಪಸ್ಬ್ಯಾಡ್ರಿ ಮತ್ತೆ.
ಹಕ್ಕಿ ಏ ತಪ್ಸುದಿಲ್ಲೋ,
ಮರ್ ಮರನೇ ದಿವ್ಸ ದೇವ್ರಿಗೆ ಹೊಂಟೇವ್ರಿ ಎಲ್ಲಾರು ಕೂಡಿ.
ಮಾರನೇ ದಿವ್ಸ ದೇವ್ರಿಗೆ ಹೊಂಟಿರೇನ?
ಹಾ ರೀ,
ಅದ ಅಂತೇನ ಕಾರ್ಡ್ನ್ಯಾಗೂ ಬರ್ಸಿರಲ್ಲು. ಹಾಂ ಹತ್ತೊಂಬತ್ತಕ್ಕೆ ಅಕ್ಕಿ ಕಾಳು ಅಂತ, ಇಪ್ಪತ್ತಕ್ಕೆ ಏನ ಟಾಟಾ ಐಸಿ ಮಾಡ್ಕೊಂಡು ದೇವ್ರಿಗೆ ಹೊಂಟಾರಂತ.
ಅವೆಲ್ಲ ಅಪ್ಪಾರ್ ಬರ್ಸ್ಯಾರ ಬಿಡ್ರಿಪ್ಪ, ಅದ ನಾವು ಬರ್ಸಿಲ್ರಿ ಅದ.
ಅಪ್ಪಾರ ಬರ್ಸ್ಯಾರ, ನಿಂಗೆ ಹೇಳಾಕ ಬಿಡುದಿಲ್ಲೇನ ಅದೆಲ್ಲ ಬೇಡಪ್ಪ ಅಂತೇಳಿ. ಅವ್ನು ಪುಂಡ್ಯ ಹಂಗ, ಅವ್ನು ಪುಂಡ್ಯ ತಲ್ಯಾಗ ಏನು ತುಂಬ್ಕೊಂಡಾನೋ ಏನೋ, ಕಾರ್ಡ್ನ್ಯಾಗೆಲ್ಲ ಇದೆಲ್ಲ ಬರ್ಸಾಕತ್ತಾನಪ್ಪ. ಹಾಂ ಅಲ್ಲ, ಅದ ನಿಮ್ಮ ಟಾಟಾ ಐಸಿ ಮೇಲೆ ಏನು ಬರ್ಸಿದ್ದ ಗೊತ್ತೈತಿಲ್ಲ ನಾವು. ಹಾಂ ಹೋದಾಕಿ ಹೋಗಲಕ್ಕಿ ಬಂದಾಕಿ ಬರಲಕ್ಕಿ ನೂರು ರೂಪಾಯಿ ಕೊಡ್ರಿ ಟಾಟಾ ಐಸಿಯಾಗ ಹತ್ತಿರಿ ಅಂತ.
ಏ ಯಾರು ಬರ್ಸಿದ್ರಿ ಬಿಡ್ರಿ.
ಅದು ಒಂದಕ್ಕೆ ಒಂದು ಏನು ಜೇಂಟ ಆಗುದಿಲ್ಲ, ಅವು ಸಿಕ್ ಸಿಕ್ಕಿದ್ ಬರ್ಸ್ತಿರ್ತಾನ. ಅದು ಟಾಟಾ ಐಸಿ ಮೇಲಿಂದ ಬರ್ಸಿದ್ ಬಿಟ್ಟಪ್ಪ.
ಕೊಂಡ ಕೆರೆಕತ್ ನೋಡ್.
ಅದು ಇದು ಕಾರ್ಡ್ನ್ಯಾಗು ಏನೇನೋ ಬರ್ಸ್ಯಾನ. ಅದು ಮನಸ್ಸಿನ್ಯಾಗ ಮನಸ್ಸೈತಂತ, ಊರಾಗ ಕನಸೈತಂತ, ಮದ್ವಿಗೆ ಬರ್ರಿ ನಿಮ್ಮ ಮನಸ್ಸಿನ್ಯಾಗ ಮನಸ್ಸು ಇಟ್ಕೊಂಡಂತ.
ನಾವ್ ನಾವ್ ಬರ್ತೇವೆ ತಗೋರಿ.
ಏ ಕುಂದರು ಕುಂದ್ರ, ಶರಬತ್ ಕುಡಿದು ಹೋಗುವಂತೀರಿ.
ಇರ್ಲಿ ತಗೋರಿ, ಮತ್ ಬ್ಯಾರೆದಾರ ಮನಿಗ್ ಕೊಡ್ಬೇಕ್ರಿ ಕಾಡ.
ಇಟ್ಟ ಚಾ ಇಟ್ಟ ಚಾ ನನ್ನ ದೋಸ್ತನ ನನ್ನ ದೋಸ್ತನ ಮಗ ಚಾಗಿ ಬೇಡ, ಶರಬತ್ ಕುಡೀರಿ ತಂಪ್ ತಂಪ್.
ಅಟ್ಟು ಬ್ಯಾಡ್ ಬಿಡ್ರಿ, ಬಿಸಿಲಾಗ ಯಾರು ಕುಡಿತಾರ್ರಿ ಚಾ?
ಕುಂದ್ರಿ ಕುಂದ್ರು,
ಹಾ ರೀ ಹಾ ರೀ
ಈ ಸಿಕ್ಕಿ ಭಾಳ ಆಗತೈತಿ, ಕುಡ್ದು ಹೋಗೋಣ.
ಶರಬತ್ ಕುಡಿದು ಹೋಗುವಂತೀರಿ. ಏನ್ ಇಲ್ಲಿ ಮಠ ಬಂದ್ ಶರಬತ್ ಕುಡ್ದು ಹೋಗಾಕು ಎಟ್ಟ ಮಾಡಾತೀರಿ?
ಅಣ್ಣಾರ್ ಹೇಳತ್ತಾರಂದ್ರ ಕುಡ್ದು ಹೋಗ್ಬಿಡು ತೋರ್,
ಹಾ ಕುಡ್ದು ಹೋಗೋಣ.
ಹ್ಮ್ ನಿಂಗವ್ವ ಶರಬತ್ ಮಾಡ್ಕೊಂಬಾ ಇಲ್ಲಿ ಸ್ವಲ್ಪ.
ಕುಡ್ದು ಹೋಗ್ಬಿಡು ತೋರ್.
ನೀವು ಬರ್ರಿ ಒಳಗ.
ಹ್ಞೂ ಬಂದೆ ತಡಿ, ಆ ಪುಂಡ್ಯಾನ ಮಗ ಬಂದಾನಿಲ್ಲಿ ಮದ್ವಿ ಕಾರ್ಡ್ ಕೊಡಾಕ.
ಶರ್ಬತ್ ಶರ್ಬತ್ ಥಂಡಾ ಥಂಡಾ ಯಾವಾಗ ಬರ್ತೈತಪ್ಪ.
ಅದ ಪುಂಡ್ಲಿಕನ ಮಗ ಮದ್ವೆ ಐತಂತ ಒಂದು ಕಾರ್ಡ್ ಕೊಡಾಕ ಬಂದಾನ.
ಹಾ ಹಾ
ಹತ್ತೊಂಬತ್ತಕ್ಕೆ ಐತಿ, ಹೋಗ್ಬೇಕು ನೋಡು, ಇಬ್ರು ಸೇರಿ ಹೋಗುದು.
ಹಾ ಆತ. ಅಲ್ರಿ, ನಿಮ್ಗ್ ತಲಿಗಿಲಿ ಕೆಟ್ಟೈತೇನ? ಬುದ್ಧಿ ಅನ್ನೋದು ಎಲ್ಲಿಟ್ಟಿರಿ ನೀವ? ಸುಮ್ ಹೊಂಟಿದ್ರಿಲ್ಲ ಅವ್ರ, ಬ್ಯಾಡ್ರಿ ಬ್ಯಾಡ್ರಿ ಅಂತ ಹೇಳಿ ಮತ್ತವ್ರನ್ನ ಕುಂದರ್ಸಿ ಶರ್ಬತ್ ಮಾಡಂತೀರಲ್ರಿ. ನೀರ್ ಕುಡಿಯಾಕ ನೀರಿಲ್ರಿ ನಮಗ. ಅವ ಬಂದವಂಗೂ ಅರ್ಧ ಕೊಟ್ಟು ಕಳ್ಸಿದ್ರಿ, ಈಗಿನ ಉಳ್ದಾವ ಅರ್ಧ ಈಗ ಇದ್ರಾಗ ಶರ್ಬತ್ ಮಾಡಂತೀರಿ. ಕುಡಿಯಾಕ ನೀರಿಲ್ದ ಸಾಯಾಕತ್ತೇವ್ ನಾವ.
ಏ ಎಟ್ಟ ಅವಾಜ್ ಮಾಡಾಕತಿ, ಕೇಳಿಸ್ಕೋತಾರ. ನಿಮ್ಮ ಅವನು ಬಿಸಲಾಗ ಅಡ್ಡಾಡಿ ಬಂದಾರ ಅವ್ರ, ಕಾರ್ಡ್ ಕೊಡಾಕ ಫಸ್ಟ್ ಕಾರ್ಡ್ ನಮ್ಗ ಕೊಡಾಕ ಬಂದಾರ. ಏನು ಮೂರು ಗ್ಲಾಸ್ ಶರಬತ್ ಮಾಡಿ ಕೊಟ್ರೆ ಏನು ನೀರು ಖಾಲಿ ಆಗುದಿಲ್ಲ.
ಅದ್ರಾಗ ಈಗ
ಇಟ್ಟೈತಿಲ್ ನೀರು, ಯಾರು ದಿನ ಹಾಕ್ಯ ತನ್ನತೇನಿಲ್ಲ, ಎರಡು ದಿನ ಆದ್ಮೇಲೆ ನಳ ಬರ್ತೈತಿ. ಸುಮ್ಮನ ಮಾಡ
ಎರಡ್ ದಿವ್ಸ ಮಟ್ಟ ಅಷ್ಟ್ರಾಗ ಜೀವನ ಮಾಡುದ?
ಮಾಡ ಅನ್ನತೀನಿ, ಮಾಡ ಅನ್ನತೇನಿಲ್ಲ.
ಹೊಡಿಬ್ಯಾಡ್ರಿ, ಎಲ್ಲಾರ ಮುಂದೆ ಹೊಡಿಬ್ಯಾಡ್ರಿ ನೀವ.
ಗಪ್ಪ ಗಪ್ಪ ಕೊಡ್ತೇನೆ ನೋಡು ಪಕಡ್ಯಾಗ ಯಾರ.
ಈಗ ಇದ್ರಾಗ ಶರ್ಬತ್ ಮಾಡ್ಬೇಕು ಹೋದಿಲ್ಲ, ನಾಳೆ ಕುಡಿಯಾಕ ನೀರ್ ಇಲ್ದ ಅಂತ ಬರ್ತಿರ್ಲ, ಅವಾಗ ಹೇಳ್ತೇನೆ ನಿಮಗ.
ಹ್ಞೂ ಮಾಡ, ಬರ್ತಾವ ಎರಡು ದಿನ ಬಿಟ್ಟ ನೀರು ಬರ್ತಾವ. ಹ್ಞೂ ಹಂಗ ಮಂದಿ ಬಂದವ್ರು ಯಾರು ವಾಟ್ಗೆ ಮೂರು ವಾಟ್ಗೆ ಶರಬತ್ ಮಾಡ್ಕೊಡಾಕ ಹೆಂಗೆ ಮಾಡ್ತಾರ ಮಾಡಾತ. ಬರ್ರಿ, ಎದಕ್ಕೆ ಶೆಕ್ಯಾಗ ಕುಂತೀರಿ, ಸ್ವಲ್ಪ ಹೊಲ ನೋಡ್ಕೊಂಬರು ಬಾಪ.
ಏ ಹೋಗ್ಬಿಡ್ತಿದ್ದೀವಲ್ರಿ ಅಣ್ಣಾರಾಗ.
ಏ ಮಾಡಾಕತ್ತಾವ ಬಾ, ಎರಡ ನಿಮಿಷ ಅಟ್ಟ ಮಟ ಹೊಲ ನೋಡ್ಕೊಂಬರು ನಮ್ದು ಬಾ.
ನಡ್ರಿ ನಡ್ರಿ,
ಚಪ್ಪಲ್ ಹಾಕೋರೆ ಮುಳು ಭಾಳ ಅದಾವ. ಆಹಾ ಹೊಲ್ದಾಗ ಏನು ಗಾಳಿ ಐತಪ್ಪ ಇದು ತಂಪ. ಅಲ್ಲೇ ಮನ್ಯಾಗ ಕುಂತಿದ್ವಿ ನೋಡ, ಚಡ್ಡ್ಯಾಗೆಲ್ಲ ನೀರು ಇಳಾಕತ್ತಿತ್ತು ಅಲ್ಲಿ ಒಳಗೆ.
ಗಾಳಿ ಐತೇನ್ರಿ? ಎಷ್ಟು ಕೆಟ್ಟ ಬಿಸಿಲು ಐತ್ರಿ ಅವ್ನವ್ನ ಹಡ್ಡಿ ನೋಡಾಕ ಹೊಲ್ದಾಗ.
ಹುಚ್ಚಿಗಿಚ್ಚಿದ್ದೀರಿ ನೀವು?
ಎಲ್ಲಿ ಹುಚ್ಚಿರಿ? ನೀವ ಹುಚ್ಚದಿರಿ.
ಬಿಸಿಲಾಗ ಬಿಸಿಲ ಇರ್ತೈತೋ, ಮತ್ತು ಚಳಿಗಾಲದಾಗ ಅಷ್ಟೇ ಚಳಿ ಇರ್ತೈತದ. ಹಾಂ ಇಲ್ಲಿ ನೋಡಿಲ್ಲೇ ಸಿದ್ಲಿಂಗ, ಅಲ್ಲಿಂತ್ರ ಮನಿಂತ್ರ ಹಿಡ್ದ
ಏನ್ರಿ
ಹಾಂ,
ತಳಗಿನ ಮಠ ಏನು ಹೊಲ ಐತ್ ನೋಡಿದ.
ನಿಮ್ದ ಏನ್ರಿ?
ನಮ್ದಲ್ಲಿದು ಬ್ಯಾರೆದವ್ರದ್ದು.
ಮತ್ತಾರ್ದ್ರಿ?
ನಮ್ಮ ಹೊಲ ಎಲ್ಲ ಅದಾವೆಲ್ಲ, ಇಲ್ಲಿ ಇಲ್ಲ ನಮ್ಮ ಹೊಲ.
ಎಲ್ಲದಾವ್ರಿ
ಅಲ್ಲಿ ಒಳಗದಾವ, ಕಣಿವ್ಯಾಗ ಅದಾವು, ಭಾಳ ದೂರ ಅದಾವು.
ಮತ್ ತೋರ್ಸಾಕ ಎದಕ್ ಬಂದಿರಿ ನಮಗ ನೀವು? ಬ್ಯಾರೆದಾರ ಹೊಲ ಅಂದ್ರೆ?
ಅಲ್ಲೇ ಒಳಗೆ ಕುಂತ ಸೆಕೆ ಆಗಾಕತ್ತಿತ್ತಲ್ಲ, ಇಲ್ಲಿ ಬರ್ರಿಪ್ಪ ಸ್ವಲ್ಪ ಅಡ್ಡಾಡು, ಹೊಲ ಇಲ್ಲ ನೋಡ್ದಂಗ.
ಅಣ್ಣಾರ? ನಿಮ್ಮ ಹೊಲದ ಕಡೆ ಹೋಗ್ಬರೋಣ್ರಿ, ನಿಮ್ಮ ಹೊಲದ ಕಡೆ ಹೋಗ್ಬರೋಣ ಬರ್ರಿ.
ಹಾಂ ಬ್ಯಾಡು, ಎರಡು ಕಿಲೋಮೀಟ್ರ್ ಹೋಗ್ಬೇಕು ಒಳಗಲ್ಲಿ.
ಬ್ಯಾಡ ನಡ್ರಿ, ಇಲ್ಲೇ ಹೋಗೋಣ.
ಬಾ ನೋಡ್ ಬರ್ರಿ ಇಲ್ಲೇ.
ಲೇಪ ಇವ.
ಬರ್ರಿ, ಅವಾಜ್ ಮಾಡಾಕ್ ಹೋಗ್ಬ್ಯಾಡ್ರಿ, ಏನ್ ಹೇಳಾಕತ್ತೇನಿ. ಹೊಲ್ದಾಗ ಕರಡಿ ಭಾಳ ಅದಾವ, ಚಡ್ಡಿನ ಹರಿತಾವ ನೋಡ ಮತ್ತ.
ಕರಡಿ ಭಾಳ ಅದಾವ.
ಹ್ಞೂ
ಏಪ ಹಂಗಾರ ಹೋಗು ನಡ್ರಿ.
ಏ ನಾ ಅದೇನಿಲ್ಲ ಹುಲಿ, ಅದೇನಿಲ್ಲ ಇಲ್ಲಿ.
ಹುಲಿ ರೀ, ಇಲ್ಲಿ ಕಂಡಂಗ ಕಾಣ್ತೀರಿ ನೀವು.
ಕರಡಿಗಿಂತ ದೊಡ್ಡದ ಹುಲಿ.
ಇಲ್ಲಿ ರೀ ನೀವು.
ಏ ಹೋಗುನೇನ್ರಿಪ್ಪ?
ಹಾ ಅದೆಲ್ಲ ಹೋಗ್ಲಿ ಬಿಡ. ಅಂದಂಗ ಹೆಣ್ಣಿನ ಮನೆಯವ್ರು ಎಷ್ಟು ವರದಕ್ಷಿಣೆ ಕೊಡ್ತೇನೆ ಅಂದಾರಪ್ಪ ನಿನಗ?
ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಕೊಡಾಕತ್ತಾರ್ರಿ. ಅವ ಅರಿಬಿಗೆ ಹಾಕಾವ ಅಂತ ಹೇಳಿ ಸುಮ್ಮನೆ ಅದೇವ್ರಿ.
ಏನ್ ಇಪ್ಪತ್ತು ಸಾವಿರ?
ಹಾಂ ರೀ ಹಾಂ ರೀಪ.
ಇಪ್ಪತ್ತು ಸಾವಿರ ಐತಿಲ್ಲೋ ರೋಜ್ ಇಪ್ಪತ್ತು ಸಾವಿರ ರೂಪಾಯಿ ಅಂದ್ರ?
ಏ ಹೆಣ್ಣಿನವ್ರ ಹೆಣ್ಣು ಕೊಡೋದು ದೊಡ್ಡದೈತಿ, ಈಗ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ದ ದೊಡ್ಡದು ರೀ.
ಅದ ಹೇಳಾಕತ್ತೇನ್ಲೇ ಬಾಡ್ಯಾನಿಕೆ, ಹೆಣ್ಣು ಕುಡ್ದ ಪುಣ್ಯ ಇತ್ತು ನಿನ್ನ ಮುಖಕ್ಕ, ಮತ್ ಇಪ್ಪತ್ತು ಸಾವಿರ ರೂಪಾಯಿ ಯಾ ಬಾಡ್ಯಾನ ಮಗ ಕೊಟ್ಟಾನಪ್ಪ ಅಂತೇಳಿ ನಾನಾ ಅಜಾಬಾಗತ್ತೇನಿಲ್ಲಿ.
ಏಪಾ ಪಟ್ ಪಟ್ ಹೋಗು ನಡ್ರಿಪ್ಪ, ಮತ್ತೆ ಬೇರೆ ಕಡೆ ಹೋಗ್ಬೇಕು ನಾವು.
ನಡಿಪ್ಪ ಹೊಲ ನೋಡ್ಬರ್ರಿ, ಹೊಲ ನೋಡಿ ಶರ್ಬತ್ ಕುಡ್ದು ನಡ್ರಿ ನೀವು ಮನಿ ಸೈಡ್.
ಹ್ಮ್ ನೋಡಿ ನೋಡಿ, ಈ ಗಿಡ ನೋಡ, ಆ ಗಿಡ ನೋಡ, ಇಲ್ಲಿ ನೋಡಿ ಹಿಂದ ಎಲ್ಲಾ ನೋಡ್ರಿ ರೌಂಡ್ ನೋಡಿದ್ರಿಲ್ಲ ಹೊಲ. ಮಸ್ತ್ ಐತ್ರಿ. ನಡ್ರಿ ಮತ್ತೆ ಶರ್ಬತ್ ಕುಡಿಯಾಕ. ಬರ್ತೇವೆ ಹಂಗಾರ. ಬರ್ರಿ, ಮದ್ವಿ ಮಿಸ್ ಮಾಡಕ್ ಹೋಗ್ಬೇಡ್ರಿ. ಹಾ ಬರ್ತೇವೆ ಬರ್ತೇವೆ. ಆಯ್ತ್ರಿ, ಬರ್ತೇವೆ ಬರ್ತೇವೆ. ನಿಮ್ಮಪ್ಪ ನಿಮ್ಮಪ್ಪ ಕೇಳಿದೆ ಅಂತ ಹೇಳಪ್ಪ. ಹಾ ಆಯ್ತ್ರಿ. ಹುಷಾರಾ? ಹಾ ಆಯ್ತ್ರಿ. ಅಯ್ಯಪ್ಪ.
ಎಲ್ಲೆಲ್ಲಿ ಚಪ್ಪಲಿ ಇಟ್ಟಾರೋ, ಎಲ್ಲೆಲ್ಲಿ ಗಾಡಿ ಸರ್ಸ್ಯಾರೋ ಏನ್
ಎಲ್ಲಪ್ಪಣ್ಣ, ಈಗ ನೀ ಕರ್ಕೊಂಡ್ ಹೊಂಟಿ, ಅವ್ನ್ ನೀರ್ ಕೊಡ್ತಾನಿಲ್ಲೋ?
ಹೇಳೇ. ಕೊಡ್ತಾನ ಬಾರಪ್ಪ, ಕೊಡ್ತಾನ. ಒಂದ್ ಕೊಡ ಕೇಳಿದ್ರ ಹತ್ತು ಕೊಡ ಕೊಡ್ತಾನವ ಅಂತ ಮನುಷ್ಯ ಅದಾನವ. ಅವನಿಗೆ ಹೆಸರು ಇಡತಿಲ್ಲಿ.
ಹೌದಪ್ಪ, ಮೊನ್ನೆ ಒಬ್ನ ಕಡೆ ಹೋಗಿದ್ದೆ, ಅವ್ನ್ ಕೊಡ್ಲಿಲ್ಲ, ಅದಕ್ಕೆ ಕೇಳಾಕತ್ತೇನಪ್ಪ ನಾನ.
ಬೆಳಿಗ್ಗೆ ಇಸ್ಕೊಂಡ್ ಬಂದ್ಯಾರಪ್ಪ, ಒಂದ್ ಕ್ಯಾನ್ ಇಸ್ಕೊಂಡ್ ಬಂದ್ಯಾರ ಅವನ್ ಕಡೆ ಅಂತ ಮನುಷ್ಯ ಅವ. ಒಂದ್ ಕ್ಯಾನ್ ಕೇಳಿದ್ರ ಹತ್ತು ಕ್ಯಾನ್ ಕೊಡ್ತಾನ ಅವ್ ನೀರ ಅಂತ ಮನುಷ್ಯ ಅವ.
ಇಸ್ಕೊಂಬಂದೇನ? ಹಂಗಂದ್ರ ಅಡ್ಡಿಲ್ಲ ಬಿಡ.
ಕೊಡ್ತಾನ ಬಾ.
ಅಲ್ಲೋ ಮೊದ್ಲ ಹಳ್ಳ ಮತ್ತೆ ಕೆರಿ ಒಣಗ್ಯಾವ, ಅದ್ರಾಗ ನನ್ಗೆ ಜೋರ್ ಬರಾಕತೈತಿ, ಇವ್ ಕೊಡ್ತಾನ ಅಂದಿನಿ.
ಏ ಕುಡ್ಯಾಕ ನೀರ್ ಇಸ್ಕೊಳಕ್ ಹೊಂಟೇವ್ಲಿ, ನೀ ಏನ್ ತೊಳ್ಕೊಳಕ್ ಕೇಳಾಕತ್ತಿಯಲ್ಲ ಮಗನ?
ಮತ್ತೆ ಜೋರ್ ಬರಾಕತೈತ್ಲಿ, ನಾ ಎಲ್ಲಿ ಹೋಗ್ಲಿ?
ಬಂದ್ರ ಏನ್ ಮಾಡ್ಲಿ?
ಏ ಒಂದ್ ಕೆಲಸ ಮಾಡ್ಲಿ, ಇಲ್ಲಾಂದ್ರ ಏನ ಪೇಪರ್ ಗೀಪರ್ ತಗೊಂಡು ವರ್ಸ್ಕೋ ಮಗನ.
ಇಲ್ಲಿ ಎಲಿ ಅದ ನೋಡ, ಹರ್ಕೋ.
ಮೊದ್ಲ ನೀರಿಗೆ ಬರಗಾಲ ನಡ್ಯಾಕತೈತಿ ಇಲ್ಲಿ.
ಇಲ್ಲಿ ಕುಡ್ಯಾಕ ನೀರ್ ಇಲ್ಲ ಇಲ್ಲೇ, ತೊಳ್ಕೊಳಕಂತ ಮಗನಗ.
ಮತ್ತ ಏನೇನ್ ಮಾತಾಡ್ತಾನ ನೋಡ ಎಲ್ಲಪ್ಪಣ್ಣ.
ಬಂತ ಬರ್ರಿ ಮನಿ ಬಂತ.
ಇದೇನ?
ಹಾ ಇದ ನೋಡ್ ಮನಿ.
ಹಾ
ನಿಂದರ್ರಿ ಇಲ್ಲೇ ಇಬ್ರು ಹೋಗ್ರಿ. ಹೋಗಿ ಕ್ಯಾರ ಒಬ್ಬ ಮನುಷ್ಯ ಇರ್ತಾನಲ್ಲಿ, ಅಣ್ಣ ತಮ್ಮ ಅಂತ ಹೇಳಿ ಬೇಡಿ ಇಸ್ಕೊಂಬರ್ರಿ ಅವ್ನ ಕಡೆ.
ಹಾ ನೀನು ಬಾಲ.
ಏ ನಾ ಬರುದಿಲ್ಲಪ್ಪ, ಹೋಗ್ರಿ.
ಅಯ್ಯ
ಕೊಡ್ತಾನವ, ಕೊಡ್ಲಿಲ್ಲ ಅಂದ್ರ ಮತ್ತೆ ನಿನ್ಗ ಹಿಡಿತೇವ್ ನೋಡು ಮತ್ತೆ.
ಕೊಡ್ತಾನ ಹೋಗ್ರಿ. ಏ ಕೊಡ್ತಾನ ಹೋಪ, ಬೆಳಗ್ಗೆ ಇಸ್ಕೊಂಬಂದಾನೆ ಹೋಗ್ಲಿಯಪ್ಪ.
ಎಲ್ಲಪ್ಪಣ್ಣ ನೀನು ಬಾ ಎಲ್ಲಪ್ಪಣ್ಣ.
ಬಾಲಿ
ಏ ಕಾಲ್ ಬೇಡಿ ಇಸ್ಕೊಂಬರ್ರಿ ಹೋಗ್ರಿಯಪ್ಪ.
ಏನಿಲ್ಲಪ್ಪಣ್ಣ, ನೀ ಇಲ್ಲಿ ಮಠ ಬಂದು ಹಂಗ ಉಂಟಿಲ್ಲ. ಏ ನೀನೇ ಕೇಳಿ ಅಲ್ಲಿ ಪಟ್ನೆ,
ಬಾಲಿ ಪಟ ಪಟ, ನೀ ಕೇಳ ಬಾಲಿ ಪಟ ಪಟ ಬಾ.
ನಾ ಕೇಳಿ.
ಹಾ
ಅಣ್ಣಾರ ಅಣ್ಣಾರ ರೀ ಅಣ್ಣಾರ
ಕೊಡ್ತಾರ್ಲಿ ಅವ್ರ ನೀರ.
ಕೊಡ್ತಾರ್ಲಿ ಕೊಡ್ತಾರ್ಲಿ, ಸ್ವಲ್ಪ ಸಮಾಧಾನ ತಗೋಲಿ, ಕೊಡ್ತಾರ. ಹಂಗ್ಯಾಕ್ ಮಾಡಾಕತ್ತಿಲಿ
ಅಣ್ಣಾರ?
ರೀ ಅಣ್ಣಾರ? ಅಣ್ಣಾರ ಒಂದೆರಡು ಕೊಡ ನೀರ್ ಬೇಕಿತ್ರಿ ಕುಡ್ಯಾಕ್ರಿ ಅಣ್ಣಾರ.
ಏನ
ನಿಮಗೂ ಒಂದು ಬಕೆಟ್ ಸಾಕ್ರಿ ಅಣ್ಣಾರ. ಬ್ಯಾಡ್ರಿ ಅಣ್ಣಾರ.
ಬಾಲೆ ನೀರ್ ಬೇಕ? ಯಾರ್ ಕೊಡಬೇಕ? ಬಾಡ ನಮ್ಮ ಮಕ್ಕಳ ನಮ್ಮ ಮನ್ಯಾಗ ಇಲ್ಲಿ ನೀರ ನೀರ್ ಬೇಕಂತೀವ್ರಿ. ನೀರ ಬರ್ಲಿ, ಕೊಡ್ತೀನಿ ಬರ್ರಿ ನೀರ.